ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಶನಿವಾರವಾದ ಇಂದು ಏಪ್ರಿಲ್ 12ರಂದು ಚೈತ್ರ ಹುಣ್ಣಿಮೆ ಇದೆ. ಈ ಚೈತ್ರ ಹುಣ್ಣಿಮೆಯಿಂದ ಈ ನಾಲ್ಕು ರಾಶಿಯವರ ಜೀವನವೇ ಬದಲಾಗಲಿದ್ದು, ಲಕ್ಷ್ಮೀ ಕುಬೇರನ ಕೃಪಾ ಕಟಾಕ್ಷ ಈ ರಾಶಿಯವರಿಗೆ ಇರಲಿದೆ. ಹಾಗಾದರೆ ಲಾಭವನ್ನ ಪಡೆದುಕೊಳ್ತಾ ಇರುವ ಅಥವಾ ಕುಬೇರನ ಕೃಪಾ ಕಟಾಕ್ಷಕ್ಕೆ ಒಳಗಾಗುವ ಈ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬೋದಾದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೌದು ವೀಕ್ಷಕರೇ, 57 ವರ್ಷಗಳ ನಂತರ ಚೈತ್ರ ಪೂರ್ಣಿಮೆಯಂದು ಅಪರೂಪದ ಯೋಗಗಳು ರೂಪುಗೊಳ್ಳುತ್ತಿವೆ. ಇದರಿಂದಾಗಿ ಈ ನಾಲ್ಕು ರಾಶಿಯವರಿಗೆ ಲಕ್ಷ್ಮಿ ಹಾಗೂ ಕುಬೇರ ದೇವನ ಕೃಪಾ ಕಟಾಕ್ಷ ಒಲಿಯಲಿದೆ. ಏಪ್ರಿಲ್ 12ರ ಈ ದಿನವೂ ತುಂಬ ವಿಶೇಷವಾಗಿದೆ. ಯಾಕಂದರೆ ಹನುಮಾನ್ ಜಯಂತಿ, ಚೈತ್ರ ಪೂರ್ಣಿಮೆಯ ಜೊತೆಗೆ ಅನೇಕ ವಿಶೇಷ ರಾಜಯೋಗಗಳು ಈ ನಾಲ್ಕು ರಾಶಿಯವರಿಗೆ ಸಿಗಲಿದೆ. ಇದಲ್ಲದೆ ಗಜಕೇಸರಿ ರಾಜಯೋಗವು ರೂಪುಗೊಳ್ಳುತ್ತಿದೆ. ಶನಿವಾರವೂ ಆಗಿರೋದ್ರಿಂದ ಕೆಲವು ರಾಶಿಗಳ ಜನರು ಬಹಳಷ್ಟು ಪ್ರಯೋಜನಗಳನ್ನು ಪಡೆಯಲಿದ್ದಾರೆ. ಜೊತೆಗೆ ಲಕ್ಷ್ಮೀದೇವಿಯ ಆಶೀರ್ವಾದದಿಂದ ಆರ್ಥಿಕ ಸ್ಥಿತಿ ಉತ್ತಮವಾಗುತ್ತೆ, ಸಾಲದಿಂದ ಮುಕ್ತರಾಗುತ್ತಾರೆ, ಹಣವನ್ನು ಉಳಿಸುವಲ್ಲಿ ಯಶಸ್ವಿಯಾಗುತ್ತೀರಿ. ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸುವ ಬಗ್ಗೆ ಯೋಚಿಸ್ತಾ ಇದ್ರೆ ನಿಮಗಿದು ಒಳ್ಳೆಯ ಸಮಯ. ವ್ಯವಹಾರದಲ್ಲಿಯೂ ಸಹ ಸಾಕಷ್ಟು ಲಾಭವನ್ನೇ ಪಡೆಯುತ್ತೀರಿ. ಹಿರಿಯ ಅಧಿಕಾರಿಗಳಿಂದ ನಿಮಗೆ ಸಂಪೂರ್ಣ ಬೆಂಬಲ ಪ್ರಾಪ್ತಿಯಾಗತ್ತೆ. ಚಿನ್ನವನ್ನು ಖರೀದಿ ಮಾಡುವ ಯೋಗವೂ ಕೂಡ ನಿಮಗೆ ಒಲಿದು ಬರ್ತಾ ಇದೆ. ಕುಟುಂಬದೊಂದಿಗೆ ಉತ್ತಮ ಸಮಯವನ್ನ ಕಳೆಯುತ್ತೀರಿ. ಐಷಾರಾಮಿ ಮತ್ತು ಸೌಕರ್ಯಗಳಲ್ಲಿ ತ್ವರಿತ ಏರಿಕೆಯನ್ನು ಕೂಡ ನೀವು ಕಂಡು ಇರಬಹುದು. ಯಾರಿಗಾದರೂ ಸಾಲ ನೀಡಿದ ಹಣವನ್ನು ಮರುಪಡೆಯಬಹುದು. ಸಂತೋಷವು ನಿಮ್ಮ ಬಾಗಿಲನ್ನ ತಟ್ಟತ್ತೆ. ಕುಟುಂಬದೊಳಗೆ ನಡೀತಾ ಇರುವ ಭಿನ್ನಾಭಿಪ್ರಾಯ ಕೊನೆಗೊಳ್ಳಬಹುದು. ನಿಮ್ಮ ಕೆಲಸದ ಸ್ಥಳದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಅವೆಲ್ಲವೂ ಕೂಡ ಪರಿಹಾರವಾಗತ್ತೆ. ಜೊತೆಗೆ ನೀವು ಏನು ಬಿಸ್ನೆಸ್ ಮಾಡ್ತಾ ಇದ್ದೀರೋ ಅದರಲ್ಲಿ ದೊಡ್ಡ ಆರ್ಡರ್ ಸಿಗುತ್ತೆ. ಒಟ್ಟಾರೆ ಇವೆಲ್ಲವೂ ಕೂಡ ಚೈತ್ರ ಹುಣ್ಣಿಮೆಯಂದು ನಿಮಗೆ ಸಿಗ್ತಾ ಇರುವ ಅಪರೂಪದ ಯೋಗ ಅಂತಲೇ ಹೇಳಬಹುದು. ಹಾಗಾದರೆ ಆ ಅದೃಷ್ಟವಂತ ನಾಲ್ಕು ರಾಶಿಗಳು ಯಾವುವು ಅಂತ ನೋಡೋದಾದರೆ ಮೇಷ, ಕುಂಭ, ಮಿಥುನ, ಮಕರ. ಈ ನಾಲ್ಕು ರಾಶಿಯವರಿಗೆ ಲಕ್ಷ್ಮೀ ಕುಬೇರನ ಕೃಪಾ ಕಟಾಕ್ಷ ಈ ಹುಣ್ಣಿಮೆಯ ದಿನದಂದು ದೊರೆಯುತ್ತಿದೆ. ಇದರಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಕುಬೇರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.